ಮಹಾರಾಷ್ಟ್ರದಲ್ಲಿ ಸರ್ಕಾರ ಏನೋ ರಚನೆ ಆಗಿದೆ, ಆದ್ರೆ 24 ಗಂಟೆಯಲ್ಲೇ ವಿಶ್ವಾಸಮತ ಯಾಚನೆಗೆ ಸೂಚಿಸಬೇಕು ಅನ್ನೋದು ಶಿವಸೇನೆ ಮತ್ತು ಎನ್ಸಿಪಿ ಹಾಗೂ ಕಾಂಗ್ರೆಸ್ನ ಡಿಮ್ಯಾಂಡ್. ಹೀಗಾಗಿ ಪೊಲಿಟಿಕಲ್ ಹೈಡ್ರಾಮಾ ಸುಪ್ರೀಂ ಕೋರ್ಟ್ನ ಕಟಕಟೆಯಲ್ಲಿದೆ. ನಿನ್ನೆ ಭಾನುವಾರವೂ ಕೂಡ ವಿಚಾರಣೆ ನಡೆದಿದ್ದು ವಿಶೇಷ. ಸರ್ಕಾರ ರಚನೆ ಮಾಡಲಿಕ್ಕೆ ರಾಜ್ಯಪಾಲರು ಕೊಟ್ಟಿರುವಂತಹ ಪತ್ರ ಹಾಗೂ ಫಡ್ನವೀಸ್ ಸರ್ಕಾರಕ್ಕಿರುವಂತಹ ಬೆಂಬಲದ ಪತ್ರವನ್ನ ಇಂದೇ ಸಲ್ಲಿಸುವಂತೆ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿರೋದ್ರಿಂದ ಏನಾಗುತ್ತೋ ಅನ್ನೋ ಢವಢವ ಶುರುವಾಗಿದೆ.
ಇಡೀ ದೇಶವೇ ಮಹಾರಾಷ್ಟ್ರ ರಾಜಕೀಯದತ್ತ ನೋಡ್ತಾ ಇದೆ. ಎನ್ಸಿಪಿಯ ಅಜಿತ್ ಪವಾರ್ ಜೊತೆ ಸೇರಿ ಬಿಜೆಪಿಯ ಫಡ್ನವಿಸ್ ಸರ್ಕಾರ ರಚನೆ ಮಾಡಿದ್ದಾರೆ. ಆದ್ರೆ ಬಿಜೆಪಿಗೆ ಬಹುಮತ ಇಲ್ಲ. ಅಜಿತ್ ಪವಾರ್ ಜೊತೆ ಬಹುಮತಕ್ಕೆ ಬೇಕಾದಷ್ಟು ಶಾಸಕರಿಲ್ಲ. ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಗವರ್ನರ್ ಸರ್ಕಾರ ರಚನೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು ಅನ್ನೋದು ಶಿವಸೇನೆ, ಎನ್ಸಿಪಿ ಹಾಗೂ ಕಾಂಗ್ರೆಸ್ ಆರೋಪ. ಇದೇ ದೂರನ್ನ ಹೊತ್ತು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. 24 ಗಂಟೆಗಳೊಳಗೆ ಬಹುಮತ ಸಾಬೀತಿಗೆ ಸೂಚಿಸುವಂತೆ ಮನವಿ ಮಾಡಿದ್ರು. ನಿನ್ನೆ ಭಾನುವಾರ ರಜಾ ದಿನವೂ ವಿಚಾರಣೆ ನಡೆಸಿದ ಕೋರ್ಟ್ ಇಂದು ಬೆಳಗ್ಗೆ 10:30ಕ್ಕೆ ಡೆಡ್ ಲೈನ್ ಕೊಟ್ಟಿದೆ. ಸರ್ಕಾರ ರಚಿಸಲು ರಾಜ್ಯಪಾಲರು ಕೊಟ್ಟಿರುವ ಪತ್ರ ಹಾಗೂ ಫಡ್ನವಿಸ್ ಸರ್ಕಾರಕ್ಕಿರುವ ಬೆಂಬಲ ಪತ್ರವನ್ನ ಇಂದು ಬೆಳಗ್ಗೆ 10:30ಕ್ಕೆ ಸಲ್ಲಿಸುವಂತೆ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾಗೆ ಸೂಚಿಸಿದೆ. ಈ ದಾಖಲೆಗಳ ಪರಿಶೀಲನೆ, ವಿಚಾರಣೆ ಬಳಿಕ ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠ ಆದೇಶ ನೀಡುವ ಸಾಧ್ಯತೆ ಇದೆ. ತೀರ್ಪು ಏನಾಗಿರುತ್ತೋ ಅನ್ನೋ ಆತಂಕ ಫಡ್ನವಿಸ್ ಹಾಗೂ ಮಹಾರಾಷ್ಟ್ರದ ಮಹಾಮೈತ್ರಿ ಪಕ್ಷಗಳಿಗೆ ಕಾಡ್ತಾ ಇದೆ. ಈ ನಡುವೆ ಎನ್ಸಿಪಿಯ ಅಜಿತ್ ಪವಾರ್ ಶಾಸಕರನ್ನ ಒಟ್ಟುಗೂಡಿಸಲು ಸರ್ಕಸ್ ಮಾಡ್ತಿದ್ದಾರೆ. ಆದ್ರೆ ಎನ್ಸಿಪಿ, ಶಿವಸೇನೆ ಹಾಗೂ ಕಾಂಗ್ರೆಸ್ ತಮ್ಮ ಎಲ್ಲಾ ಶಾಸಕರನ್ನ ಹೋಟೆಲ್ನಲ್ಲಿಟ್ಟು ಭಾರಿ ಭದ್ರತೆ ನೀಡಿದೆ. ಆಪರೇಷನ್ ಕಮಲದ ಭೀತಿಯಿಂದ ಎಲ್ಲರ ಮೇಲೆ ಹದ್ದಿನ ಕಣ್ಣಿಟ್ಟಿದೆ. ಇಂದು ಎನ್ವಿ ರಮಣ ನೇತೃತ್ವದ ತ್ರಿಸದಸ್ಯ ಪೀಠ ಏನ್ ಆದೇಶ ನೀಡುತ್ತೆ? ಫಡ್ನವೀಸ್ಗೆ ಇನ್ನೊಂದಿಷ್ಟು ದಿನ ರಿಲ್ಯಾಕ್ಸ್ ಸಿಗುತ್ತಾ ಅಥವಾ ಶೀಘ್ರವೇ ಬಹುಮತ ಸಾಬೀತಿಗೆ ಸೂಚಿಸುತ್ತಾ? ಒಂದ್ ವೇಳೆ ಬಹುಮತ ಸಾಬೀತಿಗೆ ಸೂಚಿಸಿದ್ರೆ ಫಡ್ನವೀಸ್ ಹೇಗೆ ಬಹುಮತ ಸಾಬೀತುಪಡಿಸ್ತಾರೆ ಅನ್ನೋದೇ ಕುತೂಹಲವಾಗಿದೆ. ಈ ನಡುವೆ ಬಿಜೆಪಿ ಸಂಸದ ಕಾಕಡೆ ಶರದ್ ಪವಾರ್ ಭೇಟಿ ಮಾಡಿರುವುದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಎಲ್ಲದಕ್ಕೂ ಇಂದು ಬೆಳಗ್ಗೆ 10:30ಕ್ಕೆ ಉತ್ತರ ಸಿಗೋ ಸಾಧ್ಯತೆ ಇದೆ. Bureau report, news 18 Kannada.